ಶ್ರೀಕೃಷ್ಣ ಪರಮಾತ್ಮನು ಅಂದೇ ಹೇಳಿದ್ದ ಕಲಿಯುಗದ ಅತಿದೊಡ್ಡ ಮುಖವಾಡ ಯಾವುದು, ಹೇಗಿರುತ್ತೆ ಅಂತ. ನಮಸ್ಕಾರ ಹಾಗೂ ಸ್ವಾಗತ ಸ್ನೇಹಿತರೆ, ಗೋಲ್ಡನ್ ಟೈಮ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ. ಸ್ನೇಹಿತರೆ, ಪಾಂಡವರು ಕಲಿಯುಗ ಹೇಗಿರುತ್ತದೆ ಎಂದು ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮನು ಒಂದು ಉದಾಹರಣೆ ನೀಡಿದನು. ಒಂದು ಪಕ್ಷಿಯು ತನ್ನ ಬಾಯಿಯಲ್ಲಿ ಮಾಂಸವನ್ನು ಕಚ್ಚಿಕೊಂಡು ವೇದಗಳನ್ನು ಪಠಿಸುತ್ತದೆ. ಇದರರ್ಥ ಕಲಿಯುಗದಲ್ಲಿ ಮನುಷ್ಯರು ಹೊರಗಡೆ ಧರ್ಮ, ದೇವರು ಮತ್ತು ಶಾಸ್ತ್ರಗಳ ಬಗ್ಗೆ ಮಾತನಾಡುತ್ತಾರೆ, ಆದರೆ ಅವರ ಒಳಗಡೆ ಮಾತ್ರ ಮಾಂಸದಂತೆ ಕೊಳೆತ ಆಲೋಚನೆಗಳು ಮತ್ತು ಸ್ವಾರ್ಥ ತುಂಬಿರುತ್ತದೆ. ಅಂದರೆ ಕಲಿಯುಗವು ವೇಷಧಾರಿಗಳ ಕಾಲವಾಗಿರುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಐದು ಸಾವಿರ ವರ್ಷಗಳ ಹಿಂದೆಯೇ ಎಚ್ಚರಿಸಿದನು ಕಲಿಯುಗದ ಬಗ್ಗೆ. ಸ್ನೇಹಿತರೆ, ಪ್ರೀತಿ ಹಾಗೂ ಭಕ್ತಿಯಿಂದ ಹೇಳಿ ಹರೇ ಕೃಷ್ಣ.